Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಹೊಸ ವರ್ಷದ ವ್ಲಾಗು. ನಮ್ಮ ಮನೇಲಿ ಯಾವ ಥರ ಹೊಸ ವರ್ಷನ ಸೆಲೆಬ್ರೇಷನ್ ಮಾಡ್ದೋ, ಏನೆಲ್ಲ ಅಡುಗೆ ಮಾಡಿದ್ದೆ, ಏನೆಲ್ಲ ಆಯಿತು, ಯಾವ ಥರ ರಂಗೋಲಿ ಹಾಕಿದ್ದೆ ಎಲ್ಲನೂ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಿನಗಳೇ ಆಗಿತ್ತು ವ್ಲಾಗ್ ಅಪ್ಲೋಡ್ ಮಾಡಿ, ಅದಕ್ಕೆ ಇವತ್ತಾದರೂ ವ್ಲಾಗ್ ಹಾಕೋಣ ಅಂದ್ಬಿಟ್ಟು ಹೊಸ ವರ್ಷದ ವ್ಲಾಗ್ನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ನಿಮಗೂ ಕೂಡ ಹ್ಯಾಪಿ ನ್ಯೂ ಇಯರ್. ನಿಮ್ಮ ಆಸೆ ಕನಸುಗಳು ಏನೇನಿದೆಯೋ ಅದೆಲ್ಲ ಕೂಡ ಆದಷ್ಟು ಬೇಗ ಈ ವರ್ಷ ಈಡೇರಲಿ ಅನ್ ಈಡೇರಲಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಯಾವಾಗಲೂ ನೀವು ಹ್ಯಾಪಿಯಾಗಿರಿ, ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ದೆ. ನೈಟು ಕೇಕೆಲ್ಲ ಕಟ್ ಮಾಡಿ ಮಲಗೋದೆ ಸ್ವಲ್ಪ ಲೇಟಾಗೋಯಿತು. ಅದಕ್ಕೆ ಬೆಳಗ್ಗೆ ಏಳೋಕ್ಕೆ ಕೂಡ ಆಗ್ತಾಯಿರಲಿಲ್ಲ, ಕಣ್ಬಿಡೋಕ್ಕೂ ಕೂಡ ಆಗ್ತಾಯಿರಲಿಲ್ಲ. ಬೆಳಕಾಗಿರೋದು ಕೂಡ ಗೊತ್ತು ಗೊತ್ತೇ ಆಗಲಿಲ್ಲ ನನಗೆ. ತುಂಬಾ ಬೆಳಕಾಗಿತ್ತು, ಒಂದು ಎಂಟು ಗಂಟೆನೇ ಆಗಿತ್ತು. ಅದಕ್ಕೆ ಯಾವುದಾದ್ರೂ ಒಂದು ಚಿಕ್ಕ ರಂಗೋಲಿ ಹಾಕೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ನಮ್ಮ ಹಸ್ಬೆಂಡ್ ಅಷ್ಟೊತ್ತಿಗೆ ಎದ್ಬಿಟ್ಟು ಮನೆ ಬಾಗಿಲಿಗೆಲ್ಲ ನೀರು ಹಾಕಿ ಕ್ಲೀನಾಗಿ ಎಲ್ಲನೂ ಕೂಡ ಕ್ಲೀನಾಗಿ ತೊಳೆದಿದ್ರು. ನಾನು ಜಸ್ಟು ಈ ಕಡೆ ರಂಗೋಲಿ ಎಲ್ಲ ಹಾಕಿದೆ. ಮತ್ತು ಮಕ್ಕಳು ಕೂಡ ಕಲರ್ ಹಾಕೋಕ್ಕೆ ಸ್ವಲ್ಪ ಎಲ್ಪ್ ಮಾಡ್ತಾಯಿದ್ರು. ನಾನು ಯುಗಾದಿ ಮತ್ತು ಸಂಕ್ರಾಂತಿ ಮತ್ತು ಹೊಸ ವರ್ಷ ಈ ಮೂರು ಹಬ್ಬಕ್ಕೂ ಕೂಡ ನಾನು ಕಲರ್ ಹಾಕ್ತೀನಿ ರಂಗೋಲಿಗೆ. ಇನ್ನು ಮಿಕ್ಕಿದ ಡೇ ದಿನಗಳೆಲ್ಲ ನಾನು ಬರೀ ರಂಗೋಲಿ ಹಾಕ್ತೀನಿ ಅಷ್ಟೇ. ಈ ಮೂರು ಹಬ್ಬಕ್ಕೆ ಮಾತ್ರ ಮಿಸ್ ಮಾಡದೆ ನಾನು ರಂಗೋಲಿಗೆ ಕಲರ್ ಹಾಕ್ತೀನಿ. ಈ ಕಡೆ ಮನೆ ಬಾಗಿಲೆಲ್ಲ ಕ್ಲೀನಾಗಿ ತೊಳೆದು ಕೊಟ್ಟಿದ್ರು ನಮ್ಮ ಹಸ್ಬೆಂಡು. ಅದಕ್ಕೆ ರಂಗೋಲಿ ಹಾಕ್ಬಿಟ್ಟು ಕಲರ್ ಹಾಕ್ತಾಯಿದ್ವಿ. ಮಕ್ಕಳು ಕೂಡ ಸ್ವಲ್ಪ ಎಲ್ಪ್ ಮಾಡ್ತಾಯಿದ್ರು. ಇದು ನಮ್ಮ ಮನೆ ಬಾಗಿಲು ಮುಂದೆ ಇರೋ ಅಂಥದ್ದು. ಮತ್ತು ರೋಡ್ ಕಡೆಯೂ ಕೂಡ ತುಂಬ ಜನ ಎಲ್ಲ ರಂಗೋಲಿ ಎಲ್ಲ ಹಾಕಿದರು. ಅದಕ್ಕೆ ಈ ಕಡೆ ರಂಗೋಲಿಗೆ ರಂಗೋಲಿ ಹಾಕ್ಬಿಟ್ಟು ಕಲರೆಲ್ಲ ಹಾಕ್ಬಿಟ್ಟು ಬರ್ತೀನಿ. ಆ ಕಡೆ ಹೋಗಿ ಸ್ವಲ್ಪ ಕಸ ಎಲ್ಲ ಗುಡಿಸ್ಬಿಟ್ಟು ಕ್ಲೀನಾಗಿ ತೊಳಿ ಅಂತ ನನ್ನ ಮಗಳಿಗೆ ಹೇಳಿದ್ದೆ. ಅದಕ್ಕೆ ಪಾಪ ಅವಳು ಕೂಡ ಇದು ರೋಡ್ ಕಡೆ ಕಸ ಎಲ್ಲ ಗುಡಿಸ್ಬಿಟ್ಟು ಒಂದು ಬಕೆಟ್ ನೀರು ತಗೊಂಡು ಕ್ಲೀನಾಗಿ ಎಲ್ಲ ತೊಳೆದು ಕೊಟ್ಟಿದ್ಲು. ಇಲ್ಲಿಗೂ ಕೂಡ ಒಂದು ಚಿಕ್ಕ ರಂಗೋಲಿ ಹಾಕೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ನಾನು ರೋಡ್ ಕಡೆ ಜಾಸ್ತಿ ರಂಗೋಲಿ ಏನೂ ಹಾಕಲ್ಲ, ಮನೆ ಬಾಗಿಲು ಮುಂದೆ ಹಾಕ್ಕೊಳ್ತೀನಿ ಅಷ್ಟೇ. ಆದರೆ ರೋಡ್ ಕಡೆ ನಾನು ಜಾಸ್ತಿ ರಂಗೋಲಿ ಹಾಕೋಕ್ಕೆ ಹೋಗಲ್ಲ. ಆದರೆ ಈ ವರ್ಷ ಎಲ್ಲರೂ ಕೂಡ ಹಾಕಿದ್ದಾರೆ ರೋಡ್ ಕಡೆ. ಅದಕ್ಕೆ ನಾವು ಒಂದು ಪುಟ್ಟ ರಂಗೋಲಿ ಹಾಕೋಣ ಅಂದ್ಬಿಟ್ಟು ಒಂದು ಚಿಕ್ಕ ರಂಗೋಲಿ ಹಾಕಿದೆ. ಫೈನಲಾಗಿ ಈ ಥರ ಕಾಣಿಸ್ತಾ ಇದೆ. ರೋಡ್ ಕಡೆ ಈ ಥರ ಬಟರ್ಫ್ಲೈ ಥರ ಈ ಥರ ರಂಗೋಲಿ ಹಾಕಿದ್ದೀನಿ. ಮನೆ ಬಾಗಿಲು ಮುಂದೆ ಒಂಥರ ಲೋಟಸ್ ಅಂದರೆ ತಾವರೆ ಥರ ಇರುತ್ತೆ ಅಲ್ವಾ, ಅದನ್ನು ಹಾಕ್ಕೊಂಡಿದ್ದೀನಿ ನೋಡಿ, ಈ ಥರ ಕಾಣಿಸ್ತಾ ಇದೆ. ಇದು ನಾನು ಫೋನಲ್ಲೇ ನೋಡ್ಕೊಂಡು ಬಿಟ್ಟಿರೋದು, ಓನಾಗಿ ಏನೂ ಬಿಟ್ಟಿಲ್ಲ. ಮತ್ತು ಈ ಕಡೆ ರಂಗೋಲಿ ಎಲ್ಲ ಹಾಕಿ ಮನೆಯೆಲ್ಲನೂ ಕ್ಲೀನಾಗಿ ಕ್ಲೀನ್ ಮಾಡಿ, ಮತ್ತು ದೇವ್ರ ಸಾಮಾನೆಲ್ಲನೂ ಕೂಡ ತೊಳ್ಕೊಂಡು ದೇವ್ರ ಫೋಟೋ ಎಲ್ಲ ಒರೆಸಿ, ಮತ್ತು ದೇವ್ರಿಗೂ ಕೂಡ ದೀಪ ಹಚ್ಬಿಟ್ಟು ಈ ಕಡೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ನಮ್ಮ ಮಕ್ಕಳೇನು ದೇವಸ್ಥಾನಕ್ಕೆ ಬರಲಿಲ್ಲ, ನಾನು ಮತ್ತು ಹಸ್ಬೆಂಡು ಇಬ್ಬರೇ ಹೋಗ್ತಾಯಿದ್ದೀವಿ. ತುಂಬ ದಿನಗಳೇ ಆಗಿತ್ತು, ಒಂದು ತ್ರೀ ಮಂತೇ ಆಗಿತ್ತು ನಾನು ದೇವಸ್ಥಾನಕ್ಕೆ ಹೋಗಿ. ನಮ್ಮ ಹಸ್ಬೆಂಡ್ ಮಾತ್ರ ಮಂತ್ಲಿ ಮಂತ್ಲಿ ಹೋಗಿ ಬರ್ತಾಯಿದ್ರು. ಆದರೆ ನಾನಂತೂ ಯಾಕೋ ಈ ಸ ಈ ಸಲ ನನಗೆ ಎಲ್ಲಿಗೂ ಹೋಗೋಕ್ಕೂ ಮನಸ್ಸೇ ಇರಲಿಲ್ಲ. ಅದಕ್ಕೆ ನಾನು ಒಂದು ತ್ರೀ ಮಂತಿಂದ ದೇವಸ್ಥಾನಕ್ಕೆ ಹೋಗೇ ಇರಲಿಲ್ಲ. ಅದಕ್ಕೆ ಇವತ್ತು ಹೊಸ ವರ್ಷ ಅಲ್ವಾ, ಇವತ್ತಾದರೂ ಹೋಗಿ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡು ಬರೋಣ ಅಂದ್ಬಿಟ್ಟು ಬಂದಿದ್ದೀನಿ. ಇದು ಶ್ರೀ ಆದಿಶಕ್ತಿ ಶಿಂಷದ ಮಾರಮ್ಮ ಅಂತ. ಇದು ಗಗನಚುಕ್ಕಿ ಮತ್ತು ಭರಚುಕ್ಕಿ ಫಾಲ್ಸ್ ಎಲ್ಲ ಇದೆ ಅಲ್ವಾ, ಆ ಕಡೆ ಇರೋ ಅಂಥದ್ದು. ತುಂಬ ಒಳ್ಳೆಯದಾಗುತ್ತೆ, ತುಂಬ ಚೆನ್ನಾಗಿದೆ ಟೆಂಪಲ್ ಕೂಡ. ನಾವಂತೂ ಮಂತ್ಲಿ ಮಂತ್ಲಿ ಬರ್ತಾನೆ ಇರ್ತೀವಿ. ಹೊಸ ವರ್ಷಕ್ಕೆ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ಆದರೆ ನಾವು ಬರೋದು ತುಂಬ ಲೇಟಾಗಿತ್ತಲ್ವ, ಅದಕ್ಕೆ ಜನನೇ ಇರಲಿಲ್ಲ. ಮತ್ತು ಒಳಗಡೆ ಮುಸ್ಕಿನ ಜೋಳ ಮತ್ತು ಪೈನಾಪಲ್ಲು, ಬಾಳೆಗೊನೆ ಮತ್ತು ಬಲೂನು ಮತ್ತು ಇನ್ನೂ ಏನೇನೋ ದ್ರಾಕ್ಷಿ, ಇನ್ನೂ ಏನೇನೋ ಹಣ್ಣುಗಳಿಂದ ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ಮತ್ತು ಈ ಕಡೆ ರಶ್ ಏನಿರಲಿಲ್ಲ, ಸ್ವಲ್ಪ ಜನನೇ ಇದ್ದರು. ಪೂಜೆ ಮಾಡ್ಸೋಕ್ಕೆ ಅಂದ್ಬಿಟ್ಟು ಕ್ಯೂ ನಿಂತಿದ್ದರು. ಯಾರೋ ಒಬ್ಬರು ದೇವಸ್ಥಾನ ಒಳಗಡೆ ಹೋದ ತಕ್ಷಣ ಕಿರ್ಚ್ಕೊಂಡ್ಬಿಟ್ರು. ಯಾಕೆ ಅಂತ ನಾ ಏನು ಅಂತ ಗೊತ್ತಿಲ್ಲ. ಕರ್ಪೂರ ಕೊಡಿ ಕರ್ಪೂರ ಕೊಡಿ ಅಂತ ಕಿರ್ಚ್ಕೊಳ್ತಾ ಇದ್ದರು. ಪಾಪ ಅವರಿಂದ ಒಂದು ಚಿಕ್ಕ ಮಗು ಕೂಡ ಅವ್ರು ಕಿರ್ಚಿದ ತಕ್ಷಣ ಪಾಪ ಆ ಮಗು ಕೂಡ ಅಳ್ತಾ ಇತ್ತು. ದೇವ್ರು ಬಂದಿತ್ತೋ ಏನು ಬಂದಿತ್ತೋ ಗೊತ್ತಿಲ್ಲ ನನಗೆ. ಎಲ್ಲರೂ ದೇವ್ರು ಬಂದಿದೆ ದೇವ್ರು ಬಂದಿದೆ ಅಂತ ಹೇಳ್ತಾಯಿದ್ರು. ಯಾರು ಗೊತ್ತಾ, ಈ ಕಡೆ ಒಬ್ಬ ಅಜ್ಜಿ ಬರ್ತಾ ಇದ್ದಾರೆ ಅಲ್ವಾ, ಅವರೇ ಅಷ್ಟೊಂದು ಕಿರ್ಚ್ಕೊಳ್ತಾ ಇದ್ರು ಕರ್ಪೂರ ಕೊಡಿ ಕರ್ಪೂರ ಕೊಡಿ ಅಂತ. ಮತ್ತು ನಾವು ಕೂಡ ದೇವಸ್ಥಾನ ಒಳಗಡೆ ಬಂದು ತುಂಬ ಚೆನ್ನಾಗಿ ದೇವ್ರಿಗೆ ಅಲಂಕಾರ ಎಲ್ಲ ಮಾಡಿದರು. ನಿಮ್ಮದು ಆಸೆ ಕನಸು ಏನಾದರೂ ಕೋರಿಕೆ ಇದ್ದರೆ ಒಂದು ಸಲ ಕೇಳ್ಕೊಳ್ಳಿ. ನಿಮಗೂ ಕೂಡ ದೇವ್ರ ದರ್ಶನ ಮಾಡಿಸಿದ್ದೀನಿ. ಯಾವ ಥರ ಇದೆ ದೇವ್ರ ದರ್ಶನ, ಯಾವ ಥರ ಅಲಂಕಾರ ಮಾಡಿದ್ದಾರೆ ದೇವ್ರಿಗೆ ಅಂತ ಕಮೆಂಟ್ ಹಾಕಿ ನೋಡೋಣ. ನನಗಂತೂ ಹೊಸ ವರ್ಷದ ದಿನ ತುಂಬ ಚೆನ್ನಾಗಿ ದೇವ್ರ ದರ್ಶನ ಆಯಿತು. ನಾವು ಯಾವಾಗಲೂ ಅಷ್ಟೇ ಪರಿಚಯ ಇರೋರನ್ನ ದೇವಸ್ಥಾನ ಒಳಗಡೆ ಬಿಡ್ತಾರೆ, ಪರಿಚಯ ಇಲ್ಲದೆ ಇರೋರು ಈಚೆಗಡೆನೇ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಇಷ್ಟು ವರ್ಷದಲ್ಲಿ ಇಷ್ಟು ದಿನದಲ್ಲಿ ಯಾವತ್ತೂ ಕೂಡ ವೀಡಿಯೋ ಮಾಡೋಕ್ಕೆ ಆಗಲಿ ಫೋಟೋ ತಗೊಳ್ಳೋಕ್ಕೆ ಆಗಲಿ ಬಿಡ್ತಾನೆ ಇರಲಿಲ್ಲ. ಆದರೆ ನಮ್ಮ ಪರಿಚಯದವ್ರು ಇದ್ದರು ಅಲ್ವ, ಅವ್ರನ್ನ ಕೇಳಿಕೊಂಡು ಸ್ವಲ್ಪ ಒಂದು ಎರಡು ಸೆಕೆಂಡು ಅದನ್ನು ವೀಡಿಯೋ ಮಾಡಿಕೊಂಡೆ, ದೇವ್ರದ್ದು ಅಲಂಕಾರ ಮಾಡಿರೋದು, ಮತ್ತು ಒಂದು ಫೋಟೋ ತಗೊಂಡೆ ಅಷ್ಟೇ. ನಮ್ಮದು ಕೂಡ ಪೂಜೆ ಎಲ್ಲ ಆಯಿತು, ದೇವ್ರ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಅದಕ್ಕೆ ಒಂದು ಐದು ನಿಮಿಷ ಅಲ್ಲೇ ಕೂತ್ಕೊಳ್ಳೋಣ ಅಂದ್ಬಿಟ್ಟು ನಾನು ಹಸ್ಬೆಂಡು ಒಂದು ಕಡೆ ಪೂಜೆ ಎಲ್ಲ ಮಾಡಿಸ್ಬಿಟ್ಟು ಒಂದು ಕಡೆ ಕೂತ್ಕೊಂಡಿದ್ದೀನಿ. ನೋಡಿ ಎಷ್ಟು ದೊಡ್ಡ ಹಾರ ಹಾಕಿದ್ದಾರೆ ಅಂತ. ಇಷ್ಟು ದೊಡ್ಡ ಹಾರ ನಾನು ಎಲ್ಲೂ ನೋಡೇ ಇರಲಿಲ್ಲ, ಇದೇ ಫಸ್ಟು ನೋಡಿದ್ದು. ನಾವು ಕೂಡ ಅಲ್ಲೇ ಒಂದು ಎರಡು ನಿಮಿಷ ಅಲ್ಲೇ ಪೂಜೆ ಎಲ್ಲ ಮಾಡಿಸ್ಕೊಂಡು ಕೂತ್ಕೊಂಡಿದ್ದು. ಈ ಕಡೆ ಓಂ ಶಕ್ತಿಗೆ ಹೋಗೋರು ಒಂದು ಎರಡು ಬಸ್ಸಷ್ಟು ಬಂದಿದ್ದರು. ಅವರೆಲ್ಲ ಕುಣಿಯೋದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಆಸೆ ಆಗಿದ್ದೆ. ಬಟ್ ಅವರು ಸಾಂಗ್ ಹಾಕಿದ ತಕ್ಷಣ ಆ ಸಾಂಗ್ ಆಫ್ ಆಗ್ತಾಯಿತ್ತು ಮತ್ತು ಆನ್ ಆಗ್ತಾಯಿತ್ತು. ಸರಿಯಾಗಿ ಅವರು ಕುಣಿತಾನೂ ಇರಲಿಲ್ಲ, ಏನೂ ಇರಲಿಲ್ಲ. ಆ ಸಾಂಗು ಕೂಡ ಕರೆಕ್ಟಾಗಿ ಬರ್ತಾ ಇರಲಿಲ್ಲ. ಇನ್ನು ಎಷ್ಟೊತ್ತು ಅಂತ ಇರೋಕ್ಕಾಗುತ್ತೆ, ನಡೀರಿ ಹೋಗೋಣ, ಅದು ಏನೋ ಕೆಟ್ಟೋಗಿದೆ ಅನಿಸುತ್ತೆ ಅಂದ್ಬಿಟ್ಟು ನಾನು ಕೂಡ ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ನಾನು ಹೋದ ವರ್ಷ ಹೊಸ ವರ್ಷಕ್ಕೆ ಅಂತ ಬಂದಾಗಲೂ ಕೂಡ ಓಂ ಶಕ್ತಿಯವ್ರು ಬಂದಿದ್ದರು. ಆವಾಗ ತುಂಬ ಚೆನ್ನಾಗಿ ಕುಣಿದಿದ್ರು, ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ಅದೆಲ್ಲನೂ ಕೂಡ ನಾನು ಅಪ್ಲೋಡ್ ಮಾಡಿದ್ದೆ. ಆದರೆ ಅದು ಫಸ್ಟ್ ನಾನು ವೀಡಿಯೋ ಹಾಕಿದ್ದೆಲ್ಲ ನಾನು ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಈ ವರ್ಷವೂ ಅವ್ರು ಕುಣಿಯೋದೆಲ್ಲ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಯಾಕೆ ಅಂದರೆ ಅದು ಏನೋ ಸಾಂಗು ಆಫ್ ಆಗ್ತಾಯಿತ್ತು, ಬರ್ತಾಯಿತ್ತು. ನನಗೂ ಕೂಡ ತುಂಬ ಹೊಟ್ಟೆ ಬೇರೆ ಹಸಿತಾಯಿತ್ತು, ತಲೆ ಬೇರೆ ನೋಯ್ತಾಯಿತ್ತು. ಅದಕ್ಕೆ ಬನ್ನಿ ಹೋಗೋಣ ಅಂದ್ಬಿಟ್ಟು ನಾವು ಕೂಡ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಮನೆಗೆ ಅಂತ ಬಂದು.
ನಾನು ಏನೆಲ್ಲ ಅಡುಗೆ ಮಾಡಿದ್ದೆ ಅಂತ ಹೇಳಿದ್ರೆ, ಒಂದು ಸ್ವಲ್ಪ ಬಟಾಣಿ ಮತ್ತು ತರಕಾರಿ ವೆಜಿಟೇಬಲ್ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಪಲಾವ್ ಮಾಡ್ಕೊಂಡಿದ್ದೆ. ಮತ್ತು ಅನ್ನ ಸಾಂಬಾರು ಮತ್ತು ಒಬ್ಬಿಟ್ಟು ಕೂಡ ಮಾಡಿದ್ದೆ. ಅದೇ ಅದ್ರ ವೀಡಿಯೋ ಏನಾಯಿತು ಏನೋ ಅನ್ನೋದೇ ಗೊತ್ತಿಲ್ಲ, ಆ ವೀಡಿಯೋ ಡಿಲೀಟ್ ಆಗಿಬಿಟ್ಟಿದೆ. ಇಲ್ಲಿ ಬರೀ ಪಲಾವ್ ಮಾಡಿರೋದು ಮತ್ತು ಮಕ್ಕಳಿಗೆ ಅಂತ ಜಾಮೂನ್ ಮಾಡಿರೋದು ಇಷ್ಟು ಮಾತ್ರ ನನ್ನ ಹತ್ರ ವೀಡಿಯೋ ಇದೆ. ಅನ್ನ ಸಾಂಬಾರು ಮತ್ತು ಒಬ್ಬಟ್ಟು ಎಲ್ಲ ಮಾಡಿದ್ದೆ, ಅದ್ರ ವೀಡಿಯೋ ಕೂಡ ಮಾಡ್ಕೊಂಡಿದ್ದೆ, ಅದು ವೀಡಿಯೋ ಡಿಲೀಟ್ ಆಗಿಬಿಟ್ಟಿದೆ. ನಾನು ಹಬ್ಬಕ್ಕೆ ಇಷ್ಟೇ ಮಾಡಿದ್ದು, ಜಾಸ್ತಿ ಏನೂ ಅಡುಗೆ ಮಾಡ್ಕೊಂಡಿರಲಿಲ್ಲ. ಸ್ವಲ್ಪ ಜಾಮೂನ್ ಮಾಡ್ಕೊಂಡಿದ್ದೆ ಮತ್ತು ಸ್ವಲ್ಪ ಪಲಾವು ಮತ್ತು ಅನ್ನ ಸಾಂಬಾರು ಒಬ್ಬಿಟ್ಟು ಇಷ್ಟೇ ನಾನು ಮಾಡ್ಕೊಂಡಿದ್ದು. ಜಾಮೂನ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಯಾವತ್ತು ಜಾಮೂನ್ ಮಾಡಬೇಕು ಅಂದರೂ ಕೂಡ ನಾಳೆ ಹಬ್ಬ ಇದ್ದರೆ ಅದ್ರ ಹಿಂದಿನ ದಿನವೇ ನಾನು ಜಾಮೂನ್ನ ಮಾಡ್ಕೊಳ್ತೀನಿ. ಯಾಕೆ ಅಂದರೆ ಸಕ್ಕರೆ ಪಾನಕ ಎಲ್ಲ ಚೆನ್ನಾಗಿ ಹಿಡಿದ್ರೆ ಜಾಮೂನ್ ಕೂಡ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಅದಕ್ಕೋಸ್ಕರ ತುಂಬ ಚೆನ್ನಾಗಿ ಬಂದಿತ್ತು ಜಾಮೂನ್ ಮಾತ್ರ. ಇವಾಗ ನಾವು ಕೂಡ ದೇವಸ್ಥಾನದಿಂದ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ತುಂಬ ಹೊಟ್ಟೆ ಹಸಿತಾಯಿತ್ತು. ಮತ್ತು ನಮ್ಮ ಹಸ್ಬೆಂಡ್ಗೂ ಕೂಡ ಕೆಲಸಕ್ಕೆ ಲೇಟಾಗಿತ್ತು. ಅದಕ್ಕೆ ಟಿಫನ್ ಮಾಡೋಣ ಅಂದ್ಬಿಟ್ಟು ನಾವು ಕೂಡ ಟಿಫನ್ ಮಾಡ್ದೋ. ನಮ್ಮ ಹಸ್ಬೆಂಡ್ ಕೂಡ ಟಿಫನ್ ಮಾಡಿಕೊಂಡು ಕೆಲಸಕ್ಕೆ ಅಂತ ಹೋದರು. ಇದು ಹೊಸ ವರ್ಷ ನಾಳೆ ಅಂತ ಹಿಂದಿನ ದಿನ ಕೇಕ್ ಕಟ್ ಮಾಡೋಕ್ಕೆ ಅಂತ ಎದ್ದಿದ್ದು. ನಮಗಂತೂ ತುಂಬಾ ಬೇಜಾರಾಗ್ತಾಯಿತ್ತು. ಏನು ಅಂತ ಹೇಳಿದ್ರೆ, ದೀಪಾವಳಿಗೂ ಕೂಡ ನಾವು ಕರೆಕ್ಟಾಗಿ ಪಟಾಕಿ ಹೊಡೆಯೋಕ್ಕೆ ಆಗಲಿಲ್ಲ. ತುಂಬ ಅಂದರೆ ತುಂಬ ಮಳೆ ಬರ್ತಾಯಿತ್ತು. ಕ್ಲೀನಾಗಿ ಹಬ್ಬನೂ ಕೂಡ ಮಾಡಲಿಲ್ಲ, ಪಟಾಕಿ ಕೂಡ ಹೊಡಿಲಿಲ್ಲ. ಈ ಹೊಸ ವರ್ಷದಲ್ಲೂ ಕೂಡ ನೈಟು ಒಂದು ಹನ್ನೊಂದು ಗಂಟೆ ಹತ್ತು ಗಂಟೆ ಆದ ತಕ್ಷಣ ತುಂಬಾ ಮಳೆ ಬರ್ತಾಯಿತ್ತು. ನಾವು ದೀಪಾವಳಿಲೂ ಕೂಡ ಕರೆಕ್ಟಾಗಿ ಪಟಾಕಿ ಹೊಡೆಯೋಕ್ಕಾಗಲಿಲ್ಲ, ಹಬ್ಬ ಮಾಡೋಕ್ಕಾಗಲಿಲ್ಲ. ಈಗ ಕೇಕ್ ಕಟ್ ಮಾಡೋಣ ಅಂತ ಕೇಕ್ ತಂದರೆ ಈ ಸಲನೂ ಈ ಥರ ಮಳೆ ಬರ್ತಾ ಇದೆಯಲ್ಲ ಅಂತ ಅಂದ್ಕೊಂಡು ಆಮೇಲೆ ಒಂದು ಹನ್ನೆರಡು ಗಂಟೆ ಆಯ್ತಾ ಆಯ್ತಾ ಮಳೆ ಕೂಡ ನಿಂತೋಯ್ತು. ಪಟಾಕಿ ಹೊಡೆಯೋಕ್ಕಾಗಲ್ಲ, ಕೇಕ್ ಕಟ್ ಮಾಡೋಕ್ಕಾಗಲ್ಲ ಅಂತ ತುಂಬ ಬೇಜಾರಾಗಿತ್ತು. ಸದ್ಯ ಮಳೆ ಕೂಡ ನಿಂತೋಯ್ತು. ನಾವು ಕೂಡ ಎದ್ಬಿಟ್ಟು ಈ ಕಡೆ ನಮ್ಮ ಮನೆಯವರು ಪುಟ್ಟದಾಗಿ ಕೇಕ್ ತಂದಿದ್ದರು. ನಾವು ಪ್ರತಿ ವರ್ಷವೂ ಕೂಡ ಹನ್ನೆರಡು ಗಂಟೆ ರಾತ್ರಿಗೆ ಎದ್ದು ಈ ಥರ ಒಂದು ಚಿಕ್ಕ ಕೇಕ್ ತಂದು ನಾವು ನಮ್ಮ ಮನೇಲಿ ಕಟ್ ಮಾಡ್ತೀವಿ. ಕೇಕಿಗೆಲ್ಲ ಸುತ್ತ ಕಲರ್ ಕ್ಯಾಂಡಲ್ ಇರುತ್ತೆ ಅಲ್ವಾ, ಆ ಕ್ಯಾಂಡಲೆಲ್ಲ ಹಚ್ಬಿಟ್ಟು ಡೆಕೋರೇಷನ್ ಮಾಡಿಕೊಂಡು ಮತ್ತು ಈ ಕಡೆ ಮಳೆ ಎಲ್ಲ ನಿಂತೋಗಿತ್ತು. ನಮ್ಮ ಹಸ್ಬೆಂಡು ಮತ್ತು ನನ್ನ ಮಗ ಇಬ್ಬರು ಕೂಡ ಪಟಾಕಿ ಹೊಡಿತಾ ಇದ್ದಾರೆ. ನಮ್ಮೂರ ಕಡೆ ಈ ತುಂಬ ಜನ ಹೀಗೆ ಫಸ್ಟೇ ಪಟಾಕಿ ಎಲ್ಲ ಹೊಡಿತಾರೆ, ಆಮೇಲೆ ಕೇಕೆಲ್ಲ ಕಟ್ ಮಾಡ್ತಾರೆ, ಮತ್ತು ಚಿಕನ್ ಮಟನು ಈ ಥರ ನಾನ್ ವೆಜ್ ಮಾಡ್ಕೊಂಡು ತಿಂತಾರೆ. ಆದರೆ ನಾನು ಯಾವುದೇ ರೀತಿ ನಾನ್ ವೆಜ್ ಏನು ಮಾಡಿರಲಿಲ್ಲ. ಅನ್ನ ಸಾಂಬಾರು ಪಲಾವ್ ಮತ್ತು ಜಾಮೂನು ಒಬ್ಬಟ್ಟು ಮಾಡ್ಕೊಂಡಿದ್ದೆ ಅಷ್ಟೇ. ಈಗ ನಮ್ಮ ಮನೇಲಂತೂ ಯಾವಾಗಲೂ ಪಟಾಕಿ ಇದ್ದಂಗೆ ಇರುತ್ತೆ. ಈಗ ನನಗಂತೂ ತುಂಬ ಭಯ ಪಟಾಕಿ ಎಲ್ಲ ಹೊಡೆಯೋಕ್ಕೆ. ನನ್ನ ಮಗ ಮತ್ತು ನಮ್ಮ ಹಸ್ಬೆಂಡು ಪಟಾಕಿ ಹೊಡೆದ್ರು, ನಾನು ಹೂಕುಂದ ಇರುತ್ತೆ ಅಲ್ವಾ, ಅದನ್ನು ತಗೊಂಡು ಬಂದು ಅದನ್ನು ಕೂಡ ಹಚ್ಚಿದೆ. ಹಚ್ಬಿಟ್ಟು ಈ ಕಡೆ ಕೇಕು ಎಲ್ಲ ಕ್ಯಾಂಡಲೆಲ್ಲ ಹಚ್ಚಿ ಡೆಕೋರೇಷನ್ ಮಾಡ್ಕೊಂಡಿದ್ದು. ಈ ಕಡೆ ನಾನು ಮತ್ತು ಹಸ್ಬೆಂಡ್ ಇಬ್ಬರು ಕೂಡ ಸೇರಿ ಕೇಕ್ ಕಟ್ ಮಾಡ್ತಾಯಿದ್ದೀವಿ. ಹೊರ್ಗಡೆ ಹೋಗಿ ಹೆಂಡ್ತಿ ಮಕ್ಕಳು ಎಲ್ಲನೂ ಬಿಟ್ಬಿಟ್ಟು ಹೊರ್ಗಡೆ ಹೋಗಿ ಕುಡ್ಕೊಂಡು ಗಿಡ್ಕೊಂಡು ಸೆಲೆಬ್ರೇಷನ್ ಮಾಡೋದೇ ಬೇರೆ ಥರ ಇದೆ. ಆದರೆ ಹೆಂಡ್ತಿ ಮಕ್ಕಳು ಎಲ್ಲರ ಜೊತೆ ಸೇರಿ ಈ ಥರ ಕಟ್ ಕೇಕ್ ಕಟ್ ಮಾಡಿ ಹೊಸ ವರ್ಷ ಆಚರಿಸೋದೇ ಬೇರೆ ಥರ ಇರುತ್ತೆ. ನನಗಂತೂ ಯಾವಾಗಲೂ ಪ್ರತಿ ವರ್ಷವೂ ಕೂಡ ನಮ್ಮ ಹಸ್ಬೆಂಡು ಯಾರ ಜೊತೆನೂ ಹೋಗಲ್ಲ, ಯಾರ ಜೊತೆನೂ ಸೇರೋದು ಇಲ್ಲ. ನಾವು ಪ್ರತಿ ವರ್ಷ ಕೂಡ ಈ ಥರ ಹನ್ನೆರಡು ಗಂಟೆ ರಾತ್ರಿಗೆ ಎದ್ಬಿಟ್ಟು ನಾನು, ಹಸ್ಬೆಂಡು, ಮಕ್ಕಳು ಎಲ್ಲರೂ ಕೂಡ ಸೇರಿಕೊಂಡು ಈ ಥರ ಕೇಕೆಲ್ಲ ಕಟ್ ಮಾಡಿ ಮಕ್ಕಳಿಗೆ ನಾವು ತಿನ್ನಿಸ್ತೀವಿ, ನಮಗೆ ನಮ್ಮ ಮಕ್ಕಳು ತಿನ್ನಿಸ್ತಾರೆ. ಈ ಥರ ನಾವು ಸೆಲೆಬ್ರೇಷನ್ ಮಾಡ್ಕೊಳ್ತೀವಿ. ನಿಮ್ಮ ಕಡೆ ಯಾವ ಥರ ಸೆಲೆಬ್ರೇಷನ್ ಮಾಡ್ಕೊಳ್ತೀರಾ ಅಂತ ವೀಡಿಯೋ ಹಾಕಿ, ಮತ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ನೋಡೋಣ. ನಾವಂತೂ ಈ ಥರ ಪುಟ್ಟದಾಗಿ ಒಂದು ಕೇಕ್ ತಂದು ಪಟಾಕಿ ಎಲ್ಲ ಹೊಡೆದ್ಬಿಟ್ಟು ಈ ಥರ ಪುಟ್ಟದಾಗಿ ಚ ಸೆಲೆಬ್ರೇಷನ್ ಮಾಡಿದ್ದೀವಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದರೆ ಲೈಕ್ ಕೊಟ್ಟು ಕಮೆಂಟ್ ಹಾಕಿ. ನೀವು ಕೂಡ ಯಾವ ಥರ ನಿಮ್ಮ ಮನೇಲಿ ಹೊಸ ವರ್ಷನ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ನೀವು ಕೂಡ ವಿಡಿಯೋ ಹಾಕಿ ನೋಡೋಣ. ನಿಮ್ಗೆ ಏನು ಅನಿಸುತ್ತೆ ಈ ವಿಡಿಯೋಲಿ? ಹೆಂಡ್ತಿ ಮಕ್ಕಳು ಗಂಡ ಎಲ್ಲರೂ ಸೇರಿ ಸೆಲೆಬ್ರೇಷನ್ ಮಾಡೋದು ಚೆನ್ನಾಗಿರುತ್ತೋ, ಇಲ್ಲ ಹೊರ್ಗಡೆ ಹೋಗಿ ಕುಡ್ಕೊಂಡು ಗಿಡ್ಕೊಂಡು ಫ್ರೆಂಡ್ ಜೊತೆ ಸೇರಿ ಸೆಲೆಬ್ರೇಷನ್ ಮಾಡೋದು ಚೆನ್ನಾಗಿರುತ್ತೋ, ಯಾವುದು ನಿಮಗೆ ಚೆನ್ನಾಗಿರುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ನೋಡೋಣ. ನಮಗಂತೂ ಪ್ರತಿ ವರ್ಷವೂ ಕೂಡ ನಾವು ಈ ಥರನೇ ಸೆಲೆಬ್ರೇಷನ್ ಮಾಡ್ತಾ ಇರ್ತೀವಿ. ಈ ಥರ ಹೆಂಡ್ತಿ ಮಕ್ಳ ಜೊತೆ ಸೇರಿದ್ರೆ ಚೆಂದ ಅನಿಸುತ್ತೆ. ಇಷ್ಟೇ ಹೊಸ ವರ್ಷದ ವ್ಲಾಗು. ಈ ವ್ಲಾಗ್ ಇಷ್ಟ ಆಗಿದೆ ಲೈಕ್ ಕೊಟ್ಟು ಕಮೆಂಟ್ ಹಾಕಿ. Okay, take care, bye bye.